ಒಂದು ಊರಿನಲ್ಲಿ ಒಬ್ಬಳು ಹುಡುಗಿ ತನ್ನ ಅಮ್ಮನ ಜೊತೆ ವಾಸವಿದ್ದಳು. ಅವಳ ಹೆಸರು ಲವ್ಲಿ. ಅವಳಿಗೆ ಆಟ ಆಡಲು ಮನೆಯ ಬಳಿ ಯಾರೂ ಗೆಳತಿಯರೇ ಇರಲಿಲ್ಲ. ಹಾಗಾಗಿ ಅವಳು ಒಬ್ಬಂಟಿಯಾಗಿದ್ದಳು ಎಂದು ಹೇಳಬಹುದು. ಹಾಗೆ ಅಮ್ಮ ನಾವು ಮನೆ ಬದಲಾಯಿಸೋಣ, ಇಲ್ಲಿ ನನಗೆ ಯಾರೂ ಗೆಳತಿಯರೇ ಇಲ್ಲ ನನ್ನ ಜೊತೆ ಆಡಲು ಎಂದು ಅಮ್ಮನನ್ನು ಪೀಡಿಸುತ್ತಿದ್ದಳು. ಇಲ್ಲಿ ನಮಗೆ ಎಲ್ಲ ಹೊಂದಿಕೆಯಾಗಿದೆ, ಮನೆ ಬದಲಾಯಿಸಿದರೆ ಹೇಗೋ ಏನೋ ಆಗಲ್ಲ ಸುಮ್ಮನಿರು ಅಂತ ಸಮಾಧಾನ ಮಾಡುತ್ತಿದ್ದರು. ಲವ್ಲಿ ಒಂದು ಸಂಜೆ ಕಿಟಕಿಯ ಹೊರಗೆ ಬೀಳುತ್ತಿದ್ದ ಮಳೆ ನೋಡುತ್ತಿದ್ದಳು. ಮಳೆ ಹನಿಗಳಿಗೆ ಗೆಳೆಯರಿದ್ದಾರೆ, ನನಗೆ ಮಾತ್ರ ಗೆಳೆಯರಿಲ್ಲ ಎಂದು ಅಳತೊಡಗಿದಳು. ಕಿಟಕಿಯ ಬಳಿ ಕುಯ್ ಕುಯ್ ಎಂದು ಸದ್ದಾಯಿತು. ಲವ್ಲಿ ಅಳು ನಿಲ್ಲಿಸಿ ಬಗ್ಗಿ ನೋಡಿದರೆ ಪುಟ್ಟ ನಾಯಿ ಮರಿಯೊಂದು ಮಳೆಯಲ್ಲಿ ನೆಂದು ನಡುಗುತ್ತಿತ್ತು. ಲವ್ಲಿಗೆ ಪಪ್ಪಿಯನ್ನು ನೋಡಿ ತುಂಬಾ ಖುಷಿಯಾಯಿತು. ನೆನೆದ ಪಪ್ಪಿಯನ್ನು ಟವೆಲ್ನಲ್ಲಿ ಒರೆಸಿ ಎತ್ತಿಕೊಂಡು ಅಮ್ಮನ ಬಳಿ ಓಡಿದಳು. ಅಮ್ಮ ನಾನು ಈ ಪಪ್ಪಿಯನ್ನು ಸಾಕಿಕೊಳ್ಳಬಹುದಾ ಆಸೆಯಿಂದ ಕೇಳಿದಳು. ಎಲ್ಲಿ ಸಿಕ್ಕಿತು ನಿಂಗೆ ಈ ನಾಯಿ ಮರಿ, ಅದೇನೋ ಕಾಯಿಲೆ ಇರುತ್ತದೆ ಅದಕ್ಕೆ ಲವ್ಲಿಯ ಅಮ್ಮ ಮುಖ ಗಂಟು ಮಾಡಿಕೊಂಡಳು. ಅಮ್ಮ ನಂಗೆ ಆಡೋಕೆ ಗೆಳೆಯರಿಲ್ಲ, ಮನೆ ಬದಲಾಯಿಸೋಣ ಅಂದರೆ ಕೇಳಲ್ಲ, ಈ ಡಾಗಿಯನ್ನು ಸಾಕ್ತೀನಿ ಅಂದ್ರೆ ಅದಕ್ಕೂ ಬೇಡ ಅಂತೀಯ ಲವ್ಲಿ ಅಳು ಮುಖ ಮಾಡಿಕೊಂಡಳು. ಲವ್ಲಿಯ ಅಮ್ಮನಿಗೆ ಮಗಳ ಕಣ್ಣೀರು ನೋಡಿ ನೋವಾಯಿತು. ಅವಳಿಗೆ ಖುಷಿ ಆಗುವುದಾದರೆ ಸಾಕಲಿ ಅಂತ ಅನ್ನಿಸಿ ಆಗಲಿ ಲವ್ಲಿ ನಿನ್ನಿಷ್ಟ ಅಂದರು. ಲವ್ಲಿಯ ಕಣ್ಣು ಇಷ್ಟಗಲ ಅರಳಿದವು. ಏನು ಹೆಸರು ಇಡ್ತೀಯ ನಿನ್ನ ಮುದ್ದು ನಾಯಿ ಮರಿಗೆ ಅಮ್ಮ ಕೇಳಿದರು. ಈ ಪಪ್ಪಿ ನನ್ನ ಕಣ್ಣಿಗೆ ರಾಜಕುಮಾರಿ ಹಾಗೆ ಕಾಣಿಸುತ್ತದೆ, ಪ್ರಿನ್ಸಸ್ ಅಂತ ಹೆಸರಿಡುತ್ತೇನೆ ಅಂದಳು ಲವ್ಲಿ. ಒಳ್ಳೆಯ ಹೆಸರು, ನಿನ್ನಿಷ್ಟ, ಸುಂದರವಾಗಿದೆ ಅಂದರು ಲವ್ಲಿಯ ಅಮ್ಮ. ಒಳ್ಳೆಯ ಫ್ರೆಂಡ್ ಸಿಕ್ಕಿದ್ದಕ್ಕೆ ಲವ್ಲಿ ದೇವರಿಗೆ ನಮಸ್ಕರಿಸಿದಳು.